ಗರ್ಭಿಣಿ ದನದ ಹತ್ಯೆ ಖಂಡಿಸಿ ಕುಮಟಾದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಆರೋಪಿಗಳನ್ನು ಕೂಡಲೇ ಬಂಧಿಸಿ ಕಠಿಣ ಶಿಕ್ಷೆ ವಿಧಿಸುವಂತೆ ಆಗ್ರಹಿಸಲಾಯಿತು.
ಹೊನ್ನಾವರದಲ್ಲಿ ನಡೆದ ಗರ್ಭಿಣಿ ದನದ ಹತ್ಯೆ ಖಂಡಿಸಿ ಭಾರತೀಯ ಗೋಬ್ಯಾಂಕ್ ಹೊಸಾಡ್, ಹಿಂದೂ ಜಾಗರಣಾ ವೇದಿಕೆ ಕುಮಟಾ, ಸಮಸ್ತ ಹಿಂದೂ ಸಂಘಟನೆ ಹಾಗೂ ಗೋಪ್ರೇಮಿಗಳ ವತಿಯಿಂದ ಕುಮಟಾದಲ್ಲಿ ಪ್ರತಿಭಟನಾ ಮೆರವಣಿಗೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಕುಮಟಾದ ಗಿಬ್ ಸರ್ಕಲ್ನಿಂದ ಆರಂಭವಾದ ಪ್ರತಿಭಟನಾ ಮೆರವಣಿಗೆಯು ರಾಷ್ಟ್ರೀಯ ಹೆದ್ದಾರಿಯ ಮೂಲಕ ಸಾಗಿ ಬಂದು ತಾಲೂಕಾಡಳಿತ ಸೌಧವನ್ನ ತಲುಪಿತು. ಈ ವೇಳೆ ಪ್ರತಿಭಟನಾಕಾರರು ಗೋಹಂತಕರ ವಿರುದ್ಧ ಘೋಷಣೆಗಳನ್ನ ಕೂಗಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ನಂತರ ಗೋವಿನ ಕ್ರೂರ ಹತ್ಯೆಯಲ್ಲಿ ಭಾಗಿಯಾದ ಆರೋಪಿತರನ್ನ ಕೂಡಲೇ ಬಂಧಿಸಿ ಕಠಿಣ ಶಿಕ್ಷೆ ವಿಧಿಸುವಂತೆ ಆಗ್ರಹಿಸಿ ಸಹಾಯಕ ಆಯುಕ್ತರಾದ ಕಲ್ಯಾಣಿ ಕಾಂಬಳೆ ಅವರಿಗೆ ಮನವಿ ನೀಡಿದರು. ಈ ವೇಳೆ ವಕೀಲರಾದ ನಾಗರಾಜ್ ನಾಯ್ಕ್ ಅವರು ಮಾತನಾಡಿ, ಮುಂಡಗೋಡಿನಲ್ಲಿ ದರೋಡೆಕೋರರನ್ನ ಹಿಡಿಯಲು ಜಿಲ್ಲೆಯಲ್ಲಿ ಮೊದಲು ಆದ ಗುಂಡಿನ ದಾಳಿ ಗೋಕಳ್ಳರ ಮೇಲೆ ಏಕೆ ಆಗಲ್ಲ ಎಂದು ಕಾರವಾರದಲ್ಲಿ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಕೇಳಿದ್ದೇವೆ. ಕಾನೂನಿನಲ್ಲಿ ಆತ್ಮರಕ್ಷಣೆಗೆ ಅವಕಾಶವಿದೆ. ನಮ್ಮನ್ನು ಯಾರಾದರೂ ಸಾಯಿಸಲು ಬಂದರೆ ಅವರನ್ನ ನಿಗ್ರಹಿಸಬಹುದು ಎಂದಿದೆ. ಸರ್ಕಾರ ಕಾನೂನುಗಳನ್ನ ಸರಿಯಾಗಿ ಚಲಾಯಿಸಬೇಕಿದೆ ಎಂದರು.
ನಿನ್ನೆ ಕಾರವಾರದಲ್ಲಿ ನಾವು ಒಂದು ಪ್ರೆಸ್ ಮೀಟ್ ಮಾಡಿದ್ವಿ. ಸನ್ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು, ಒಳ್ಳೆ ಅಧಿಕಾರಿಗಳು, ಅವರು ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ನೇರವಾಗಿ ಹೇಳಿದ್ವಿ, ಏನಂತ ಹೇಳಿದ್ರೆ, ಮುಂಡಗೋಡದಲ್ಲಿ ದರೋಡೆಕೋರರನ್ನ ನಿಗ್ರಹಿಸಲಿಕ್ಕೆ ಒಂದು ಗುಂಡಿನ ಮೊರೆತಾಗಿತ್ತು ಪ್ರಥಮ ಬಾರಿಗೆ ಈ ಜಿಲ್ಲೆಯಲ್ಲಿ. ಗೋಕಳ್ಳರ ಮೇಲೆ ಯಾಕೆ ಆ ಗುಂಡಿನ ಮೊರೆತ ಆಗಬಾರದು ಅನ್ನುವಂತ ಪ್ರಶ್ನೆಯನ್ನ ಮಾಡಿದ್ದೆ ನಾನು. ಆ ಗುಂಡಿನ ಮೊರೆತ ಗೋಹತ್ಯೆ ಮಾಡುವವರ ಮೇಲೆ, ಗೋಕಳ್ಳರ ಮೇಲೆ ಒಂದು ಕ್ಷಣ ಆಯಿತು ಅಂತ ಹೇಳಿದ್ರೆ ಖಂಡಿತವಾಗಿ ಗೋಹತ್ಯೆ ನಿಲ್ತದೆ ಅನ್ನುವಂಥ ಮಾತನ್ನ ನಿಮ್ಮ ಮುಖಾಂತರ ಹೇಳ್ತಾ ಇದ್ದೀನಿ. ಇನ್ನು ಎರಡನೆಯದು, ನಮ್ಮ ಜೀವವನ್ನು ಉಳಿಸಿಕೊಳ್ಳಿಕ್ಕೆ, ನಮ್ಮ ಆಸ್ತಿ ಪಾಸ್ತಿಯನ್ನ ಉಳಿಸಿಕೊಳ್ಳಿಕ್ಕೆ ನಾವು ಸೆಲ್ಫ್ ಡಿಫೆನ್ಸ್ಗೆ ಇಳಿಯಬಹುದು, ಆತ್ಮರಕ್ಷಣೆಗೆ ಇಳಿಯಬಹುದು ಅನ್ನುವಂಥ ಮಾತನ್ನ ಹೇಳ್ತದೆ. ಅಂದ್ರೆ ಇದರ ಅರ್ಥ, ನನ್ನನ್ನ ಸಾಯಿಸಲಿಕ್ಕೆ ಯಾರಾದರೂ ಬಂದ್ರೆ ನಾನು ಎದುರಾಳಿಯ ಸಾವನ್ನು ಸಹಿತ ಮರಣ ವಹಿಸಬಹುದು ಎನ್ನುವಂಥ ಮಾತನ್ನ ಹೇಳ್ತದೆ.
ಗಿರೀಶ್ ಭಟ್ ಅವರು ಮಾತನಾಡಿ, ಬಹುಕಾಲದಿಂದ ಗೋಮಾತೆಯನ್ನ ಪೂಜೆ ಮಾಡಿಕೊಂಡು ಬಂದಿರುವ ಸಂಸ್ಕೃತಿ ನಮ್ಮದು. ಗೋವುಗಳಲ್ಲಿ 33 ಕೋಟಿ ದೇವರಿದ್ದಾರೆ ಎಂದು ಪೂಜಿಸುತ್ತಾ ಬಂದಿದ್ದೇವೆ. 2015ರ ಅಂಕಿಅಂಶದ ಪ್ರಕಾರ ಕ್ಷೀರ ಉತ್ಪನ್ನದಲ್ಲಿ ನಮ್ಮ ದೇಶದಲ್ಲಿ ಎಷ್ಟು ಜಾಸ್ತಿ ಇದೆಯೋ ಗೋಮಾಂಸ ರಫ್ತಿನಲ್ಲಿಯೂ ಮೊದಲ ಸ್ಥಾನದಲ್ಲಿದ್ದೇವೆ ಎಂಬುದು ನೋವಿನ ಸಂಗತಿ. ಗೋರಕ್ಷಣೆಗಾಗಿ ನಮ್ಮ ಜೀವ ಇಡುವ ಶಪಥ ಮಾಡಿ ಹೋಗಬೇಕಾಗಿದೆ. ನಗರ ಗ್ರಾಮೀಣ ಭಾಗಗಳಲ್ಲಿ ಗೋ ಕಳ್ಳತನ ತಡೆಯಲು ನಾವು ತಯಾರಾಗಬೇಕಿದೆ ಎಂದರು.
ನಾವು ಗೋವನ್ನ ಪುರಾಣ ಕಾಲದಿಂದ ದೇವತೆ ಅಂತ ಪೂಜೆ ಮಾಡ್ಕೊಂಡು ಬಂದಿದ್ದೇವೆ.
ಗೋವಿನ ಬಗ್ಗೆ ಹೇಳೋದಾದರೆ ಎರಡು ಕೊಂಬುಗಳಲ್ಲಿ ಸೂರ್ಯಚಂದ್ರರನ್ನ, ಎರಡು ಕಣ್ಣುಗಳಲ್ಲಿ ಬ್ರಹ್ಮ ಮಹೇಶ್ವರನ್ನ, ಹಣೆಯಲ್ಲಿ ವಿಷ್ಣುವನ್ನ, ನಾಲ್ಕು ಕಾಲುಗಳಲ್ಲಿ ನಾಲ್ಕು ವೇದಗಳನ್ನ, ಎಂಟು ಗೊರಸುಗಳಲ್ಲಿ ಅಷ್ಟ ದಿಕ್ಕುಗಳನ್ನ, ಬಾಲದಲ್ಲಿ ಸರ್ಪವನ್ನ, ಪ್ರತಿಯೊಂದು ರೋಮದಲ್ಲಿ 33 ಕೋಟಿ ದೇವತೆಗಳನ್ನ ಇಟ್ಟುಕೊಂಡಿದೆ ಅಂತ ನಾವು ಅದನ್ನ ಪೂಜೆ ಮಾಡ್ತಾ ಬಂದಿದ್ದೇವೆ. ವಸುವಿನ ಮಗಳು ಆಕೆ. ಬ್ರಹ್ಮ ಮೊದಲು ಕಳಿಸಿದ್ದು ಗೋವನ್ನ ಭೂಮಿಗೆ. ವಸುವಿನ ಮಗಳು ಆದಿತ್ಯನ ಸಹೋದರಿ. ಅಂತ ಗೋವನ್ನ ಬರ್ಬರವಾಗಿ ಹತ್ಯೆ ಮಾಡುವಂತ ಕೆಲಸ ಈಗ ನಡೀತಾ ಇದೆ. 2015ರ ಒಂದು ಅಂಕಿಅಂಶದ ಪ್ರಕಾರ ನಮ್ಮ ದೇಶದಲ್ಲಿ ಕ್ಷೀರೋತ್ಪನ್ನ ಎಷ್ಟು ಜಾಸ್ತಿ ಇದೆಯೋ, ವಿಶ್ವದಲ್ಲೇ ಕ್ಷೀರೋತ್ಪನ್ನ ನಮ್ಮ ದೇಶದಲ್ಲಿ ಜಾಸ್ತಿ ಇದೆ. ಅದೇ ತರ ಗೋಮಾಂಸ ರಫ್ತು ನಮ್ಮ ದೇಶದಲ್ಲಿ ವಿಶ್ವದಲ್ಲೇ ಪ್ರಥಮ ಸ್ಥಾನದಲ್ಲಿದೆ. ಇದೇ ತರ ಆದ್ರೆ ಮುಂದೆ ನಮಗೆ ಗೋ ಸಂತತಿಯನ್ನ ಮೃಗಾಲಯದಲ್ಲಿ ನೋಡ್ಬೇಕಾದ್ರು ನಮ್ಮ ಮುಂದಿನ ಪೀಳಿಗೆಗೆ ನಾವು ಮಾಡುವಂತ ದ್ರೋಹ ಇದು. ನಾವಿವತ್ತು ಈ ಪ್ರತಿಭಟನೆಗೆ ಸೇರಿದ್ದೇವೆ, ಹೌದು. ಪ್ರತಿಭಟನೆಗೆ ಸೇರಿದ್ರೆ ಇಲ್ಲಿಂದ ಹೋಗುವಾಗ ಪ್ರತಿಯೊಬ್ಬರು ಒಂದು ಶಪಥ ಮಾಡಿ ಹೋಗ್ಬೇಕು, ಒಂದು ಪ್ರಮಾಣ ಮಾಡಿ ಹೋಗ್ಬೇಕು. ಸಾಧ್ಯ ಇದೆಯಾ ಅದು? ಇಲ್ಲಿಂದ ಹೊರಡುವಾಗ ಒಂದು ಶಪಥ ಮಾಡಿ ಹೋಗ್ಬೇಕು, ಗೋರಕ್ಷಣೆಗಾಗಿ ನಮ್ಮ ಜೀವನವನ್ನು ಮೀಸಲಿಡ್ತೇವೆ ಅಂತ.
ಮುರಳೀಧರ್ ಪ್ರಭು ಅವರು ಮಾತನಾಡಿ, ಗೋವಿನ ರಕ್ಷಣೆ ನಿಮ್ಮಿಂದ ಸಾಧ್ಯವೇ ಎಂದು ಚಾಲೆಂಜ್ ಹಾಕುತ್ತಿದ್ದಾರೆ. ಇಂಥವರಿಗೆ ಗಲ್ಲು ಶಿಕ್ಷೆ ಆಗಬೇಕಾಗಿದೆ, ಆದರೆ ಆಗೋದಿಲ್ಲ. ಆರೋಪಿತರನ್ನ ಹಿಡಿದರೂ ಅವರಿಗೆ 2 ದಿನದಲ್ಲಿ ಜಾಮೀನಾಗಿದೆ. ನಂತರ ಹೊರಬಂದು ಒಂದಲ್ಲ 10 ಕೊಲ್ಲುತ್ತೇನೆ, ಏನು ಮಾಡ್ತೀರಾ ಮಾಡಿ ಎನ್ನುತ್ತಾನೆ ಆತ. ಸಂವಿಧಾನ ಓದಿ ಓದಿ ಅಂತ ನಾವು ಮಕ್ಕಳಿಗೆ ಸಂವಿಧಾನ ಓದಿಸುತ್ತಿದ್ದೇವೆ. ಆದರೆ ಸಂವಿಧಾನ ನಮಗೆ ಓದಿ ಎನ್ನುವವರು ಸಂವಿಧಾನ ಓದಿಲ್ಲ. ಸಂವಿಧಾನದಲ್ಲಿ ಗೋರಕ್ಷಣೆ ಮಾಡಬೇಕು ಎಂಬ ಅಂಶವಿದೆ. ಸಂವಿಧಾನ, ಮಹಾತ್ಮ ಗಾಂಧೀಜಿ ತತ್ವಗಳು ಕೇವಲ ರಾಜಕೀಯಕ್ಕಾಗಿ ಬಳಕೆ ಮಾಡಿ ಸರ್ಕಾರಕ್ಕೆ ಈ ಬಗ್ಗೆ ಸ್ವಲ್ಪವಾದರೂ ಕಾಳಜಿ ಇದೆಯಾ ನೋಡಿಕೊಳ್ಳಲಿ. ಈಗಿರುವ ಕಾನೂನು ತಿದ್ದುಪಡಿ ಆಗಬೇಕಿದೆ. ಗೋಹಂತಕರಿಗೆ ಶಿಕ್ಷೆ ಆಗುವಂತಹ ಕಾನೂನು ಬರಬೇಕಿದೆ. ಸಂವಿಧಾನ, ಗಾಂಧೀಜಿ ಬಗ್ಗೆ ಮಾತನಾಡುವ ನೀವು ಮೊದಲು ಓದಿ ಆ ತತ್ವಗಳನ್ನ ಪಾಲಿಸಿ ಎಂದರು.
ಕೃತ್ಯ ನಡೆದಿದೆ, ರಾಕ್ಷಸಿ ಕೃತ್ಯ ನಡೆದಿದೆ, ರಾಕ್ಷಸಿಗೂ ಸಾಧ್ಯವಿಲ್ಲದಂತ ಕೃತ್ಯ ನಡೆದಿದೆ. ಒಂದು ಗೋವಿನ ಮೇಲೆ ಏನಾಗುಲ್ಲ, ನಿಷ್ಪಾಪಿ ಅದು ಏನು ಮಾಡಿದೆ ಅವರಿಗೆ? ಅದಕ್ಕೆಲ್ಲ ಸ್ವಾಮಿ ಅದು ಮಾಡಿದ್ದು ಹತ್ಯೆ. ನೀವು ತಿಳ್ಕೊಂಡ್ರೆ ಒಂದು ಹತ್ಯೆ ಅಂತ ಖಂಡಿತ ಅಲ್ಲ. ನಮ್ಮ ಧರ್ಮದ, ನಮ್ಮ ಸನಾತನ ಧರ್ಮದ ಶ್ರೇಷ್ಠ ಮಾನಬಿಂದು ಅಂತ ಹೇಳಿದ್ರೆ ಗೋವು. ಆ ಮಾನಬಿಂದುವಿನ ಮೇಲೆ ಆಕ್ರಮಣ ಮಾಡಬೇಕೆಂಬ ಹೊರಟದ್ದು ಹೊರತು ಬೇರೆ ಏನೂ ಅಲ್ಲ. ಅದು ಒಂದು ಗೋವಿನ ಹತ್ಯೆ ಅಲ್ಲ. ನನ್ನಂತ ನಿಮ್ಮಂತ ಸಾವಿರ ಸಾವಿರ ಲಕ್ಷಾಂತರ ಗೋ ಭಕ್ತರ ಹೃದಯವನ್ನ ಅವರು ಈಟಿಯಿಂದ ತಿರುಚಿದ್ದಾರೆ, ನಮ್ಮ ಕರಳನ್ನ ಬರೆದಿದ್ದಾರೆ. ಗೋವಿಂದು ಒಂದೇ ಅಲ್ಲ, ನಮ್ಮ ಕರಳನ್ನ ಬಗೆದು ಹೊರಗೆ ಹಾಕಿದ್ದಾರೆ. ನೀವಲ್ವಾ ನಿಮ್ಮ ಧರ್ಮದ ಮಾನವೆಂದುವಲ್ಲ, ನಾವು ಈ ರೀತಿ ಮಾಡ್ತೀವಿ, ನೀವು ಕಾಪಾಡಿಕೊಳ್ಳಿ ನೋಡೋಣ ಅಂತೇಳಿ. ಅದೊಂದು ನಮಗೆ ಬಂದಂತ ಚಾಲೆಂಜ್ ಸ್ವಾಮಿ, ಅದು ಚಾಲೆಂಜು. ಇದೇ ರೀತಿ ಅವರು ಮಾಡ್ತಾ ಇದ್ದಾರೆ. ಇವರಿಗೆ ಎಂತ ಶಿಕ್ಷೆ ಆಗ್ಬೇಕು? ಇವರಿಗೆ ಎಂತ ಶಿಕ್ಷೆ ಆಗ್ಬೇಕು? ಎಂತ ಶಿಕ್ಷೆ ಆಗಬೇಕು? ಆಗೋದಿಲ್ಲ ಸ್ವಾಮಿ, ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ನಮ್ಮಿಂದ ನಿಮ್ಮಿಂದ ಏನ್ ಮಾಡ್ಲಿಕ್ಕೆ ಆಗೋದಿಲ್ಲ. ನ್ಯಾಯವಾದಿ ನಾಗರಾಜ್ ನಾಯಕರೆಲ್ಲಿದ್ದಾರೆ, ಕೇಳಿ ನೋಡಿ. ನಮಗೆ ದಕ್ಷ, ಅತ್ಯಂತ ಪ್ರಾಮಾಣಿಕ ನಮ್ಮ SP ಸಾಹೇಬರಿದ್ದಾರೆ. ನಾವು ನಿನ್ನೆ ಮಾತಾಡಿದ್ದೀವಿ, ತುಂಬಾ ಒಳ್ಳೆ ಕೆಲಸ ಅವರು ಮಾಡ್ತಾ ಇದ್ದಾರೆ. ನಮ್ಮ ಆರಕ್ಷಕ ಇಲಾಖೆಯು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಅವರು ಇನ್ನೇ 2-3 ದಿವಸದಲ್ಲಿ ಅವರನ್ನ ಹಿಡಿಯಲೂಬಹುದು. ಆ ಹಿಡಿದವ ನ್ಯಾಯಾಲಯಕ್ಕೆ ಹೋಗಿ 2 ದಿವಸದಲ್ಲಿ ಜಾಮೀನು ತಗೊಂಡು ಹೊರಗೆ ಬರ್ತಾ. ಅವ್ರಿಗೆ ಏನ್ ಮಾಡ್ಲಿಕ್ಕೆ ಆಗುದಿಲ್ಲ. ಒಂದಲ್ಲ ಮತ್ತೆ 10ನೇ ಕೊಲ್ತೇನೆ ನಾವು, ನೀವೇನ್ ಮಾಡ್ತೀರಿ ನೋಡಿ ಅಂತ ಹೇಳ್ತಾರೆ. ಅದಕ್ಕಾಗಿ ಬೇಕಾಗಿದೆ ನಮಗೆ. ಸರ್ಕಾರ ಏನ್ ಹೇಳ್ತು? ಸಂವಿಧಾನ ಓದಿ, ಸಂವಿಧಾನ ಓದು, ಸಂವಿಧಾನ ಓದಿ ಅಂತೇಳಿ ನಮ್ಮ ಮಕ್ಕಳಿಗೆಲ್ಲ ನಾವು ಸಂವಿಧಾನ ಓದಿಸ್ತೀವಿ. ಸಂವಿಧಾನ ಸರ್ಕಾರ ಓದಿದ್ಯಾ? ಸಂವಿಧಾನ ಸರ್ಕಾರ ಓದಿದ್ಯಾ ಅಂತ ನಾನು ಕೇಳ್ತಾ ಇದ್ದೀನಿ. ಕೇಳಿ ನಾಗರಾಜ್ ನಾಯಕರ ಹತ್ರ. ಸಂವಿಧಾನದ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ದಲ್ಲಿ ಸೆಕ್ಷನ್ 48ರ ಅಡಿಯಲ್ಲಿ ಗೋವನ್ನ ಸಂರಕ್ಷಿಸಬೇಕು ಸರ್ಕಾರ, ಗೋವರ್ಧನೆ ಮಾಡಬೇಕು, ಗೋವಿಗೆ ಹತ್ತಿರದ ಸ್ಥಾನವನ್ನು ಕೊಡಬೇಕು. ನಮ್ಮ ಆರ್ಥಿಕತೆಯಲ್ಲಿ ಗೋವಿನ ಬಹಳ ಪ್ರಮುಖ ಸ್ಥಾನವಿದೆ, ನಿರ್ದೇಶನ ಕೊಟ್ಟಿದೆ ಸಂವಿಧಾನ.
ಪ್ರತಿಭಟನಾ ಮೆರವಣಿಗೆಯಲ್ಲಿ ಬಿಜೆಪಿ ತಾಲೂಕಾಧ್ಯಕ್ಷ ಜಿಐ ಹೆಗಡೆ, ನಿಕಟಪೂರ್ವ ತಾಲೂಕಾಧ್ಯಕ್ಷ ಹೇಮಂತ್ ಗಾಂವ್ಕರ್, ಶಿವಾನಂದ್ ಹೆಗಡೆ ಕಡ್ತೋಕ, ಡಾಕ್ಟರ್ ಜಿಜಿ ಹೆಗಡೆ, ವಿಶ್ವನಾಥ್ ನಾಯ್ಕ್, ಪುರಸಭಾ ಸದಸ್ಯ ಸಂತೋಷ್ ನಾಯ್ಕ್, ನಿತಿನ್ ನಾಯಕ್ ಗೋಳಿ, ಚೇತೇಶ್ ಶಾನ್ಬಾಗ್, ಪ್ರಜ್ವಲ್ ನಾಯಕ್, ವಿನಾಯಕ್ ಭಟ್ ಸಂತೆಗುಳಿ, ಪ್ರಶಾಂತ್ ನಾಯಕ್, ಹನುಮಂತ್ ಶಾನ್ಬಾಗ್, ಎಂಜಿ ಭಟ್, ಪವನ್ ಶೆಟ್ಟಿ, ಹಿಂದೂ ಜಾಗರಣಾ ವೇದಿಕೆ ಸದಸ್ಯರಾದ ಸದಾನಂದ್ ಕಾಮತ್, ಸುಬ್ರಹ್ಮಣ್ಯ ಉಡದಂಗಿ, ಗೋ ಸಂರಕ್ಷಕರಾದ ರವಿರಾಜ್ ಕಡ್ಲೆ ಸೇರಿದಂತೆ ಸಾರ್ವಜನಿಕರು, ಗೋ ಪ್ರೇಮಿಗಳು ಹಾಜರಿದ್ದರು. ವಿಸ್ಮಯ ನ್ಯೂಸ್, ನಾಗೇಶ್ ದೇವ್ಗಿ, ಕುಮಟಾ.